ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ಫ್ಯಾಮ ಸಂಚಿಕೆ ಶುರುವಿನಲ್ಲಿ ದತ್ತ ಕೇಳ್ತಾನೆ, ಎಲ್ಲಿ ನೋಡಿದೆ ಇವ್ರನ್ನ ಅಂತ ಕೇಳಿದಾಗ, ಹೌದು ನೋಡಿದೆ, ಈ ಸ್ವಲ್ಪ ಹೊತ್ತಿನ ಮುಂಚೆ ಸಕಲೇಶ್ಪುರದ ಬಸ್ ಸ್ಟಾಪಲ್ಲಿ ನೋಡಿದೆ, ಅಲ್ಲೋಗಿ ಹುಡುಕಿ ಬೇಗ ಸಿಗ್ತಾರೆ ಅಂತ ಹೇಳ್ತಾನೆ. ಈಗಲೇ ಹೊರಟ್ರೆ ನನ್ನ ಪ್ರಕಾರ ಸಿಗ್ಬೋದು, ಹೊರಡಿ ಸರ್ ಹೊರಡಿ ಸರ್ ಅಂತ ಹೇಳಿ ಕಳಿಸ್ತಾನೆ ರೌಡಿ. ಯಜಮಾನ್ತಿ, ಏನೋ ನಾನು ಅನ್ಬಾರ್ದು ಅಂದೆ ಅಂತ ನನ್ನ ಹೀಗೆ ಬಿಟ್ಟು ಹೋಗ್ತೀಯಾ ಅಂತ ಕೇಳ್ತಾ ಅಂದ್ಕೊಳ್ತಾನೆ ದತ್ತ. ಯಾವ ಕಾರಣಕ್ಕೂ ನನ್ನ ಬಿಟ್ಟು ಹೋಗಲ್ಲ ಅಂತ ಮಾತು ಕೊಟ್ಟಿದ್ದೆ, ಮರ್ತೋಯ್ತಾ? ನಾನು ನಿನ್ನ ದೂರ ಮಾಡಲ್ಲ, ನೀನು ನನ್ನ ಬಿಟ್ಟೋಗೋಕ್ಕೆ ನಾನು ಬಿಡಲ್ಲ. ಇಲ್ಲಿ ರೌಡಿ ಅಂದ್ಕೊಳ್ಳುತ್ತಾನೆ, ಇವನು ಮತ್ತೆ ಕಾಡೊಳಗೆ ಬರೋಕ್ಕಿಂತ ಮುಂಚೆ ಅವಳ ಕತೆನ ಮುಗಿಸ್ಕೋ ಮುಗಿಸ್ಬೇಕು ಅಂತೇಳಿ ಅಲ್ಲಿಂದ ಹೊರಡ್ತಾನೆ. Thank you boss ಅಂತ ಅಲ್ಲಿಂದ ದತ್ತ ಹೊರಡ್ತಾನೆ. ಹೊರಡೋ ಟೈಮಲ್ಲಿ ಅವನ ಕಾಲಿಗೆ ಬಳೆ ಸ ದೃಷ್ಟಿಯ ಬಳೆ ಸಿಗಾಕೊಳ್ಳುತ್ತೆ. ಆ ಬಳೆ ಹಿಡ್ಕೊಂಡು ನೋಡ್ತಾನೆ. ದೃಷ್ಟಿ ಬಳೆ ಕೈಯಲ್ಲಿ ಎತ್ಕೊಂಡು ಎದ್ದು ನಿಂತ್ಕೊಂಡು ಸುತ್ತಮುತ್ತ ನೋಡ್ತಾನೆ. ಅಲ್ಲಿ ರೌಡಿ ಇರೋದಿಲ್ಲ, ಪರಾರಿಯಾಗಿರ್ತಾನೆ ಅಲ್ಲಿಂದ. ದೃಷ್ಟಿ ಬಳೆ ಹಾಕಿರೋ ಸುಳುವನ್ನೇ ಹಿಡ್ಕೊಂಡು ದೃಷ್ಟಿ ದೃಷ್ಟಿ ಅಂತ ಕಿರ್ಚ್ಕೊಂಡು ಬರ್ತಾ ಇರ್ತಾನೆ ಕಾಡಲ್ಲಿ ದತ್ತ. ಇಲ್ಲಿ ಬಜರಂಗಿನ ತೋರಿಸ್ತಾರೆ. ಬಜರಂಗಿ, ನಿನಗೆ ಎಷ್ಟು ಸಲ ಅಂತ ಹೇಳೋದು, ದೃಷ್ಟಿ ಸಿಕ್ಕಿದ್ರಾ ಅಂತ ಶ್ರಾವಣಿ ಕೇಳ್ತಾಳೆ. ಇಲ್ಲ ಅಂತ ಹೇಳ್ತಾನೆ ಬಜರಂಗಿ ಶ್ರಾವಣಿಗೆ. ದತ್ತನಿಗೆ ಹೇಳಿದ್ದೀನಿ, ದತ್ತ ದೃಷ್ಟಿ ನೋಡ್ಕೊಂಡು ಕಾಡೊಳಗೆ ಹೋದ. ಬಜರಂಗಿ ಹೇಳಿದ್ನಲ್ಲ, ಆನೆ ಎಲ್ಲರ ಮೇಲೆ ದಾಳಿ ಮಾಡ್ತಾ ಇದೆಯಾ ಅಂತ. ದತ್ತ ಅವ್ರನ್ನ ಹೇಗೆ ಒಬ್ಬರೇ ಹೋಗೋದಕ್ಕೆ ಬಿಟ್ಟೆ ಅಂತ ಕೇಳಿದಾಗ ಅದಕ್ಕೆ ಹೇಳ್ತಾನೆ ಬಜರಂಗಿ, ಇಲ್ಲಿದ್ದಾಳಲ್ಲ ಇವಳಿಂದ. ಬಜರಂಗಿ ಹೇಳ್ತಾನೆ, ಶ್ರಾವಣಿ ಪ್ಲೀಸ್ ನಿಮ್ಮ ಕಡೆ ಹುಡುಗರನ್ನ ದೃಷ್ಟಿನ ಹುಡ್ಕೋಕ್ಕೆ ಸಹಾಯ ಮಾಡು ಅಂತ ಹೇಳ್ತೀರಾ ಅಂತ. ರಿಸ್ಕ್ ಅಂತೂ ಇದೆ, ಸರಿ ನಾನು ಮಾತಾಡ್ತೀನಂತ ಹೇಳ್ತಾಳೆ. ಸರಿ ಸೈಲೆಂಟ್ನು ಕರ್ಕೊಂಡು ಹೋಗು, ಸೈಲೆಂಟ್ ಶ್ರಾವಣಿಯವ್ರ ಜೊತೆ ನೀನು ಹೋಗು ಅಂತ ಹೇಳ್ತಾನೆ ಬಜರಂಗಿ. ದುಡ್ಡು ಎಷ್ಟು ಖರ್ಚಾದರೂ ಪರವಾಗಿಲ್ಲ, ಇನ್ಫಾರ್ಮೇಷನ್ ತೊಗೊಂಡೇ ಬಾ ಅಂತ ಹೇಳ್ತಾನೆ. ಸರಿ ಅಂತ ಹೊರಡ್ಬೇಕಾರೆ ಅಲ್ಲಿ ಸೀಮಾನ ನೋಡ್ಬಿಟ್ಟು ಸೈಲೆಂಟ್ ನಿನ್ನ ಅಂತ ಹೊಡೆಯೋಕೆ ಹೋಗ್ತಾನೆ. ಅದೇ ಟೈಮಲ್ಲಿ ಬಜರಂಗಿ ತಡಿತಾನೆ ಅವನ್ನ. ನೇತ್ರ, ಸೀಮನ್ ಜೊತೆ ನಾನು ಒಬ್ಬನೇ ಮಾತಾಡಬೇಕು, ನೀನು ಒಳಗಡೆ ಹೋಗು ಅಂತ ಹೇಳ್ತಾನೆ ಬಜರಂಗಿ. ಅದಕ್ಕೆ ನೇತ್ರ ಹೇಳ್ತಾಳೆ, ನೀನೇನು ಮಾತಾಡಬೇಕೋ ಅದನ್ನು ಮಾತಾಡು, ನಾನಿದ್ರೆ ನಿನಗೇನು ಡಿಸ್ಟರ್ಬ್ ಆಗುತ್ತೆ ಅಂತ ಕೇಳ್ತಾಳೆ. ನಾನೊಬ್ಬನೇ ಮಾತಾಡಬೇಕು ಅಂತ ಹೇಳಿದೆ, ಅದರ ಅರ್ಥ ನೀನು ಇಲ್ಲಿ ಇರಬಾರ್ದು ಅಂತ ಜೋರಾಗಿ ಕಿರಿಸ್ತಾನೆ. ಹೋಗು ಅಂತ ಗದರ್ತಾನೆ ಅವಳಿಗೆ. ನೇತ್ರ ಹೋಗೋ ಥರ ನಾಟಕ ಮಾಡಿ ಬಚ್ಚಿಟ್ಕೊಂಡಿರ್ತಾಳೆ ಅವ್ರು ಮಾತಾಡೋದು ಕೇಳಿಸ್ಕೊಂತ. ಇಲ್ಲಿ ಬಜರಂಗಿ ಸೀಮಾ ಹತ್ರ ಬಂದ್ಬಿಟ್ಟು, ಈ ನಾಟಕ ಎಲ್ಲ ನನ್ನ ಹತ್ರ ನಡೆಯಲ್ಲ ಕಣೆ, ನಿನ್ನ ಈ ಊಸ್ರು ಒಳ್ಳಿ ಬುದ್ಧಿ ನನಗೆ ಯಾವಾಗೋ ಗೊತ್ತಿತ್ತು, ಆದರೆ ನನ್ನ ಪ್ರಾಣ ಸ ಸ್ನೇಹಿತ ನಿನ್ನ ಪ್ರೀತಿ ಮಾಡ್ತಾ ಇದ್ದ ಅಂತ ನಾನು ಸುಮ್ಮನೆ ಇದ್ದೆ, ನೀನು ನನ್ನನ್ನು ಯಾಮಾರ್ಸೋದಕ್ಕೆ ಆಗಲ್ಲ, ಏಯ್ ನೋಡಿಲ್ಲಿ ಅಂತ ಗಲ್ಲ ಎತ್ತಿ ಮಾತಾಡಿಸ್ತಾನೆ. ಅವಳು ಹೆದರ್ಕೊಂಡಿರ್ತಾಳೆ ಸೀಮಾ. ನನಗೆ ಗೊತ್ತು ಕಣೆ ನೀನು ಯಾಕೆ ವಾಪಸ್ ಬಂದಿದೀಯ ಅಂತ. ಅವತ್ತು ಆ ಚಿಲ್ಲರೆ ದುಡ್ಡುಗೋಸ್ಕರ ದತ್ತನ ಜೊತೆ ಪ್ರೀತಿ ನಾಟಕ ಮಾಡಿ ಇವಾಗ ದತ್ತನ ಹತ್ರ ಕೋಟಿ ಕೋಟಿ ಹಣ ಇದೆ ಅಂತ ಮತ್ತೆ ಬಂದಿದೀಯಾ, ಹೌದು ಅಲ್ವೋ ಅಂತ ಗದರಿಸ್ತಾನೆ.
ಸರಿಯಾಗಿ ಕಿವಿ ಕೊಟ್ಟು ಕೇಳಿಸ್ಕೊ. ದತ್ತನಿಗೆ ಈಗಾಗಲೇ ಮದುವೆ ಆಗಿದೆ. ದತ್ತನ್ನೇ ದೇವರು ಅಂದ್ಕೊಂಡಿರೋ ಪ್ರೀತಿ ಮಾಡೋ ಹೆಂಡತಿ ಸಿಕ್ಕಿದ್ದಾಳೆ. ಅವ್ರ ಮಧ್ಯದಲ್ಲಿ ಏನಾದರೂ ಆಟ ಆಡೋಕೆ ನೋಡಿದೆವು, ಹೆಣ್ಣು ಅಂತ ನೋಡಲ್ಲ, ಸಾಯಿಸಾಕ್ಬಿಡ್ತೀನಿ. ನಿನ್ನನ್ನು ನೋಡಿದರೆ ನನ್ನ ರಕ್ತನೇ ಕುದಿಯುತ್ತಿದೆ. ದತ್ತ ಇನ್ನೂ ನನ್ನ ಮೇಲೆ ಪ್ರೀತಿ ಇಟ್ಕೊಂಡಿದ್ದಾನೆ ಅಂತ ನೀನು ಅದೇ ಪ್ರೀತಿ ನನ್ನ ಮೇಲೆ ಇಟ್ಕೊಂಡಿದ್ದಾನೆ ಅಂತ ನೀನು ತಿಳ್ಕೊಂಡಿದ್ರೆ ಫಸ್ಟು ಆ ತಲೆಯಿಂದ ಅದನ್ನು ತೆಗೆದು ಹಾಕು. ಅವನಿಗೆ ನಿನ್ನ ಮೇಲೆ ಹಳೆ ದ್ವೇಷ ಇದೆಯೇ ಹೊರತು ಪ್ರೀ ನಿನ್ನ ಮೇಲೆ ಪ್ರೀತಿ ಇಲ್ಲ. ಅದಕ್ಕೆ ಸಾಕ್ಷಿನ ಇವತ್ತು ನೀನು ಕಣ್ಣಾರ ನೋಡ್ದೆಲ್ಲ. ಎಷ್ಟೋ ವರ್ಷ ಆದಮೇಲೆ ಸಿಗ್ದೋಳು ನೀನು. ನಿನ್ನ ಬಿಟ್ಟು ಹೆಂಡ್ತಿನ ಹುಡ್ಕೋಕೆ ಹೋಗ್ತಾನಂದ್ರೆ ಅದರಲ್ಲೇ ಅರ್ಥ ಮಾಡ್ಕೊ ಅವನಿಗೆ ಹೆಂಡ್ತಿ ಅಂದರೆ ಎಷ್ಟು ಮುಖ್ಯ ಅಂತ, ಅವನ ಹೆಂಡ್ತಿಗೆ ಎಷ್ಟು ಪ್ರೀತಿ ಮಾಡ್ತಾನೆ ಅಂತ. ನೀನು ಇಲ್ಲಿಗೆ ಯಾಕೆ ಬಂದಿದೆಯೋ ನಂಗೆ ಗೊತ್ತಿಲ್ಲ, ಆದರೆ ನೀನು ಇಲ್ಲಿರೋದು ಸರಿಯಲ್ಲ. ಎದ್ದೇಳ ಮೇಲೆ. ಏನು ಮುಖ ನೋಡ್ತಾ ಇದೀಯಾ, ಎದ್ದೇಳು ಅಂದೆ. ಇನ್ಯಾವತ್ತು ದತ್ತಗೆ ಮುಖ ತೋರಿಸ್, ಎದ್ದೇಳು ಅಂತ ಜೋರಾಗಿ ಕಿರಿಸ್ತಾನೆ. ಅವಳು ತಕ್ಷಣ ಹೆದರ್ಕೊಂಡು ಎದ್ದು ಅಲ್ಲಿಂದ ಹೊರಟು ಬಿಡ್ತಾಳೆ. ಇಲ್ಲಿ ರೌಡಿ ಎದುರಿಗೆ ದತ್ತ ಬಂದು ನಿಂತ್ಕೊಳ್ತಾನೆ. ರೌಡಿ ಅವ್ನು ನೋಡಿ ಹೆದರ್ಕೊಂಡು, ಯಾಕೆ ಸರ್ ಇಲ್ಲಿ ನಿಂತ್ಕೊಂಡಿದ್ದೀರಾ, ಟೈಮ್ ವೇಸ್ಟ್ ಮಾಡಬೇಡಿ ಸರ್, ಹೋಗಿ ಸರ್ ಅಂತ ಹೇಳ್ತಾನೆ. ಬೇಗ ಹೊರಡಿ, ಇಲ್ಲಿಂದ ಬಸ್ ಹೊರಟೋಗುತ್ತೆ ಸರ್. ಅದಕ್ಕೆ ದತ್ತ ಕೇಳ್ತಾನೆ, ಯಾಕೋ ಸುಳ್ಳು ಹೇಳ್ತಾ ಇದೀಯಾ ಅಂತ. ಇಲ್ಲ ಸರ್, ನಾನ್ಯಾಕೆ ಸುಳ್ಳು ಹೇಳಿ ಅಂತ ಅವನು ಹೇಳಿದಾಗ ಅದಕ್ಕೆ ದತ್ತ ಹೇಳ್ತಾನೆ, ಅದನ್ನೇ ನಾನು ಕೇಳ್ತಾ ಇರೋದು ಅಂತ. ಯಾಕೆ ಸುಳ್ಳು ಹೇಳ್ತಾ ಇದೀಯ ಅಂತ ಅವ್ನ ಕೆನ್ನೆಗೆ ಎರಡು ಬಾರಿಸ್ತಾನೆ ದತ್ತ. ಎಲ್ಲೋ ನನ್ನ ಹೆಂಡ್ತಿ, ಎಲ್ಲೋ ನನ್ನ ಹೆಂಡ್ತಿ ಅಂತ ಕೇಳ್ತಾನೆ. ಅದಕ್ಕೆ ರೌಡಿ ಹೇಳ್ತಾನೆ, ನಾನು ನಿಮ್ಗೆ ಹೆಲ್ಪ್ ಮಾಡಿದ್ರೆ ನನಗೆ ಹೊಡಿತಾಯಿದ್ದೀರಲ್ಲ ನೀವು ಅಂತ. ಇವಾಗ ಹೊಡಿತಾ ಇದ್ದೀನಿ, ಸತ್ಯ ಹೇಳಿಲ್ಲ ಅಂದರೆ ಸಾಯಿಸ್ಬಿಡ್ತೀನಿ. ಇಲ್ಲಿ ದೃಷ್ಟಿನ ತೋರಿಸ್ತಾರೆ. ರೌಡಿಗಳು ಮಾತಾಡ್ಕೊತಾರೆ, ಅಣ್ಣಗೆ ಏನೂ ಪ್ರಾಬ್ಲಮ್ ಆಗಿಲ್ಲ ತಾನೇ ಅಂತ. ಇಲ್ಲಿಗೆ ಯಾರನ್ನ ಬಂದರೆ ಅಂತ ಇನ್ನೊಬ್ಬ ಕೇಳಿದ್ರೆ ಅದಕ್ಕೆ ಇನ್ನೊಬ್ಬ ಅಂತಾನೆ, ಮಲ್ಲಿಕಣ್ಣ ಏನು ಚಿಲ್ಲರೆ ರೌಡಿ ಅನ್ಕೊಂಡು ಏನು ಏರಿಯಾ ಕಿಂಗಮ್ಮ ಅಂತ ಮಾತಾಡ್ತಾ ಇರ್ತಾನೆ. ಅಣ್ಣ ಆರ್ಡ್ರ್ ಮಾಡಿದಾಗ ತಲೆ ಮರೆಸ್ಕೊಳ್ಳೋ ಜಾಗ ಕಾಣೋ, ಇಲ್ಲಿಗೆ ಯಾರೂ ಬರಲ್ಲ ಅಂತ ಮಾತಾಡ್ತಾನೆ. ಇಲ್ಲಿ ದೃಷ್ಟಿ, ಅಣ್ಣ ಸ್ವಲ್ಪ ನೀರು ಕೊಡ್ತೀರಾ, ತುಂಬ ದಾಹ ಆಗ್ತಿದೆ ಅಂತ ಕೇಳ್ತಾನೆ. ಅದಕ್ಕೆ ಅವರು ಕೊಡೋಕ್ಕೆ ತಯಾರಿರಲ್ಲ. ಇನ್ನೊಬ್ಬ ಬರ್ತಾನೆ. ಇನ್ನೊಬ್ಬ ಬಂದು ಬಾಟಲ್ ಬಿಚ್ಬಿಟ್ಟು ನೀರು ಕುಡಿಸ್ತಾನೆ. ಕುಡಿಸಿದಾಗ, ಅಣ್ಣ ನೀವು ಅವ್ರ ಥರ ಅಲ್ಲ, ತುಂಬ ಒಳ್ಳೆಯವರು, ನನಗೊಂದು ಹೆಲ್ಪ್ ಮಾಡ್ತೀರಾ ಅಂತ ಕೇಳ್ತಾಳೆ. ಅದಕ್ಕೆ ತಪ್ಪಿಸ್ಕೊಳೋದೊಂದು ಬಿಟ್ಟು ಇನ್ಯಾವ್ದು ಬೇಕಾದ್ರೂ ಕೇಳು, ಮಾಡ್ತೀನಿ ಅಂತ ಅವನು ಹೇಳ್ತಾನೆ. ಏನೂ ಇಲ್ಲ ಅಣ್ಣ, ನನ್ನ ಗಂಡಗೆ ಸತ್ಯ ಮುಚ್ಚಿಟ್ಟಿದ್ದೀನಿ, ಒಂದು ಸತ್ಯ ನೀವು ನನ್ನ ಬದುಕಿಸಲ್ಲ ಅಂತ ಗೊತ್ತು, ಸಾಯಿಸ್ತೀರ ಅಂತ ಗೊತ್ತು, ಇನ್ನು ನಾನು ಉಳಿಯಲ್ಲ. ಅದಕ್ಕೆ ಅವ್ರು ಬಂದಮೇಲೆ ನಾನು ತುಂಬ ಕಪ್ಪಗಿದ್ದೆ, ತುಂಬ ಬೆಳ್ಳಗಿದ್ದೀನಿ, ತುಂಬ ಸುಂದರವಾಗಿದ್ದೀನಿ. ಈ ಸಮಾಜದ ಕಾರಣಕ್ಕೆ ನಾನು ನನ್ನ ಸುಂದರವಾದ ಮುಖವನ್ನು ಕಪ್ಪು ಬಣ್ಣದಿಂದ ಮುಚ್ಚಿಟ್ಟಿದ್ದೆ. ಅದು ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲ, ಅದು ನಮ್ಮ ಅವ್ರಿಗೆ ಮಾಡ್ತಿರೋ ದ್ರೋಹ, ಅದು ಯಾವುದೋ ಒಂದು ಕಾರಣದಿಂದ ನಾನು ಮುಚ್ಚಿಟ್ಟಿದ್ದೀನಿ. ಅದಕ್ಕೆ ಅವ್ರು ಬಂದಾಗ ಹೇಳಿಬಿಡೋಣ ಅಂತ ಹೇಳ್ತಾನೆ. ಅದಕ್ಕೆ ರೌಡಿಗಳು ಕೇಳ್ತಾರೆ, ಏ ಏನೋ ಮಾತಾಡ್ತಾ ಇದೀಯ ನೀನು ಅವಳ ಜೊತೆ ಅಂತ ಕೇಳಿದಾಗ ಅವ ಹೇಳ್ತಾನೆ, ಇಲ್ಲ ನಾನು ಏನೂ ಮಾತಾಡ್ತಾ ಇಲ್ಲ ಅಂತ ಹೇಳ್ತಾನೆ. ಇಲ್ಲಿ ಶರಾವತಿ ಫೋನ್ ನೋಡ್ಕೊಂಡು ಕುಂತಿರ್ತಾಳೆ. ಅದೇ ಟೈಮಲ್ಲಿ ಹೇಮಾ ಬರ್ತಾಳೆ. ಅಕ್ಕ ಅಕ್ಕ, ನೇತ್ರ ಹೇಳಿದ ಸತ್ಯನಾ? ಆ ಸೀಮಾ ಮತ್ತೆ ವಾಪಸ್ ಬಂದಳು ಅಂತ ಹೌದಾ? ಆಗಲೇ ಹೇಳಿಬಿಟ್ಲಾ? ಹಾಂ, ಬಂದಿದ್ದಾಳೆ, ಬಿಟ್ಟು ಬಾಣ ಮತ್ತೆ ಬಿಡೋ ಟೈಮ್ ಬಂದಿದೆ. ಅದಕ್ಕೆ ಹನಿಮೂನನ್ನು ಟ್ರಿಪ್ನ ಅರೇಂಜ್ ಮಾಡಿದ್ದು, ಸೀಮಾ ಅನ್ನೋ ಬಾಣನ ಬಿಟ್ಟಿದ್ದು ಅಂತಾಳೆ ಶರಾವತಿ. ಅದಕ್ಕೆ ಹೇಮಾ ಅಂತಾಳೆ, ಸೀಮಾ ಹೆಸರು ಕೇಳಿದರೆ ಸಾಕು ದತ್ತನಿಗೆ ಕೆಂಡದಂಥ ಕೋಪ ಬರುತ್ತೆ. ಅಂಥದ್ರಲ್ಲಿ ಅವಳನ್ನ ಮುಂದಿಟ್ಕೊಂಡು ಏನು ಮಾಡೋಕ್ಕಾಗುತ್ತೆ? ಏನು ಮಾಡೋಕ್ಕಾಗುತ್ತೆ ಅಂತ ನಿಂಗೆ ಗೊತ್ತಾಗುತ್ತೆ. ಏನಾದರೂ ಭಯಂಕರವಾಗಿ ನಡೀಲಿ ಅಂತಾನೆ ನಾನಿವಾಗ ಅವ್ರನ್ನ ಹನಿಮೂನ್ ಟ್ರಿಪ್ಗೆ ಕಳಿಸಿರೋದು. ಅದಕ್ಕೆ ಹೇಮ ಹೇಳ್ತಾಳೆ, ಹಾಗಲ್ಲ ಆದರೆ ಅಂತ ಹೇಳ್ತಾಳೆ. ಏನು ನಿನ್ನ ಡೌಟು ಅಂತ ಶರಾವತಿ ಕೇಳ್ತಾಳೆ. ಅದಕ್ಕೆ ಹೇಮ ಹೇಳ್ತಾಳೆ, ಅವಳು ನಿನ್ನ ಮಾತು ಕೇಳ್ತಾಳೆ ಅಂತ ಅನಿಸುತ್ತಾ? ಅವಳು ಯಾಕೆ ನಿಂಗೆ ಸಹಾಯ ಮಾಡ್ತಾಳೆ? ಯಾಕೆ ಅನ್ನೋ ನಿನ್ನ ಪ್ರಶ್ನೆಗೆ ಉತ್ತರ ಬೇಕು ಅಂದರೆ ಎಂಟು ವರ್ಷದ ಹಿಂದೆ ಹೋಗಬೇಕು. ಈ ಕತೆಗೆ ತಿರುವು ಕೊಟ್ಟಿದ್ದೆ ನಾನು. ಕಥೆಯಲ್ಲಿ ಶರಾವತಿ ಸೀಮಾ ಇಬ್ಬರು ಒಬ್ರನ್ನೊಬ್ರು ಮೀಟ್ ಮಾಡ್ಕೋತಾರೆ. ಹಾಯ್ ಮೇಡಮ್ ಅಂತ ಸೀಮಾ ಶರಾವತಿಗೆ ಕೈ ಕೊಡ್ತಾಳೆ. ಅದಕ್ಕೆ ಶರಾವತಿ ಹೇಳ್ತಾಳೆ, ಒಳ್ಳೆ ಕೆಲಸ ಮಾಡಿದ್ಯಾ ಸೀಮಾ ಅಂತ. ನಾನು ಅನ್ಕೊಂಡ್ಕಿಂತ ಹೆಚ್ಚಾಗಿ ಅವನನ್ನು ನಂಬಿಸಿ ಅವನನ್ನು ನಿನ್ನ ಪ್ರೀತಿ ಬಲೆಯಲ್ಲಿ ಸಿಗಾಕ್ಸಿದೀಯಾ. ಇವಾಗ ಅವನು ಮಾತೆತ್ತಿದ್ರೆ ಸೀಮಾ ಅಂತಾನೆ, ಕಣ್ಣು ಮುಚ್ಚಿದ್ರೂ ಸೀಮಾ ಅಂತಾನೆ ಕನ್ವರ್ಸ್ತಾನೆ. ನನ್ನ ಮದುವೆಯಾಗಿ ಭವಿಷ್ಯದಲ್ಲಿ ತನ್ನ ಕುಟುಂಬ ಹೇಗಿರಬೇಕು ಅಂತ ಕನಸು ಕಾಣ್ತಾ ಇದ್ದಾನೆ. ಇಷ್ಟು ಸಾಕು. ಈಗ ಈಗ ನಿನ್ನ ಆ್ಯಕ್ಟಿಗೆ ಫುಲ್ ಸ್ಟಾಪ್ ಇಟ್ಟು ನಿನ್ನ ನಿಜವಾದ ರೂಪನ ಬಯಲು ಮಾಡೋ ಟೈಮ್. ಹೀಗೆ ಸೀಮಾ ಹೇಳ್ತಾಳೆ, ಅಂದರೆ ನಾನು ನಿನ್ನನ್ನು ಪ್ರೀತಿಸ್ತಾ ಇಲ್ಲ, ಇದು ಬರೀ ನಾಟಕ ಅಂತ ಹೇಳೋ ದಿನ. ಅದಕ್ಕೆ ಶರಾವತಿ ಹೇಳ್ತಾಳೆ, ಹೌದು ಇವತ್ತು ನಿನಗೆ ಮದುವೆ ಪ್ರಪೋಸಲ್ ಇಡ್ತಾ ಇದ್ದಾನೆ, ಅದಕ್ಕೆ ನೀನು ತಿರಸ್ಕಾರ ಮಾಡಿ ಇಲ್ಲಿಂದ ಹೊರಡಬೇಕು, ಯಾರ ಕಣ್ಣಿಗೂ ಕಾಣಿಸ್ದಲೇ ಹೊರಡಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಸರಿ ಆಯಿತು ಅಂತಂದು ಅವಳು ಅವಳು ಹೇಳಿದ ಕೆಲಸನ ಮಾಡಿದ್ದೀನಲ್ಲ, ಅದಕ್ಕೆ ನಾನು ಹೇಳಿದ ಕೆಲಸ ನೀವು ಮಾಡಿದ್ದೀರಾ ಅಂತ ಕೇಳ್ತಾಳೆ. ಹೌದು ರೆಡಿ ಇದೆ ಅಂಥೇಳಿ ಅವಳ ಕೈ ಸೊಂಟದಲ್ಲಿ ಹಣ ಇಟ್ಕೊಂಡಿರ್ತಾಳೆ, ಅದನ್ನು ಅವಳ ಕೈಗೆ ಕೊಡ್ತಾಳೆ. ಕೊಟ್ಬಿಟ್ಟು ಇದನ್ನು ತಗೊಂಡು ಇಲ್ಲಿಂದ ದೂರ ಹೋಗ್ಬೇಕು, ಯಾರ ಕಣ್ಣಿಗೂ ಕಾಣಿಸ್ದ ಹಾಗೆ ಅಂತ ಹೇಳ್ತಾಳೆ. ಸರಿ ಆಯಿತು ಹೊರಡ್ತೀನಿ ಅಂತ ಹೇಳಿರ್ತಾಳೆ. ಅದನ್ನು ಫ್ಲ್ಯಾಶ್ ಬ್ಯಾಕ್ನ ಶರಾವತಿ ಹೇಮನ್ಗೆ ಹೇಳ್ತಾ ಇರ್ತಾಳೆ. ಹೇಮ ಶಾಕಾಗಿ ನಿಂತಿರ್ತಾಳೆ. ಕಾಡಲ್ಲಿ ನೇತ್ರ ಈ ಸೀಮಾ ಎಲ್ಲೋದ್ಲು ಏನೋ, ಮತ್ತೆ ಅವಳು ನನ್ನ ಕೈ ಸಿಕ್ಕಿಲ್ಲ ಅಂದರೆ ದಿ ತುಂಬ ಬೇಜಾರು ಮಾಡ್ಕೊತಾಳೆ ನನ್ನ ಮೇಲೆ, ಏನು ಮಾಡಲಿ ಅಂತ ಬರ್ತಿರ್ತಾಳೆ. ಅದೇ ಎದುರುಗಡೆ ಬಜರಂಗಿ ನಿಂತಿರ್ತಾನೆ. ಬಜರಂಗಿ ನೋಡಿ ಶಾಕಾಗಿ ನಿಂತಿರ್ತಾಳೆ. ಏನು ಸೀಮನ್ ಬಗ್ಗೆ ಮಾತಾಡ್ತಾ ಇದ್ದೆಲ್ಲ ಅಂತ ನೇತ್ರನ ಕೇಳಿದಾಗ ಅವಳು ಹೇಳ್ತಾಳೆ, ಏನೂ ಇಲ್ಲ, ಸಡನ್ನಾಗಿ ಇಷ್ಟು ವರ್ಷ ಇಲ್ದವಳು ಸೀಮಾ ಎದುರಿಗೆ ಬಂದ್ಬಿಟ್ಲಲ್ಲ ಅಣ್ಣನ ಜೀವನದಲ್ಲಿ, ದತ್ತ ಜೀವನದಲ್ಲಿ, ಅದಕ್ಕೆ ನಾನು ಅವಳನ್ನ ನೋಡಬೇಕು ಅಂತ ಮಾತಾಡ್ಕೊಂಡು ಬರ್ತಾ ಇದ್ದೆ ಅಂತ ಹೇಳ್ತಾಳೆ. ಸರಿ ಆಯಿತು, ತುಂಬ ಹೊತ್ತು ಇಲ್ಲಿರೋದು ಸೇಫ್ ಅಲ್ಲ, ನಡಿ ಒಳಗಡೆ ಹೋಗೋಣ, ಈಗಾಗಲೇ ದೃಷ್ಟಿ ಕಾಣೆಯಾಗಿದ್ದಾಳೆ ಅಂತ ಹೇಳಿದಾಗ ನಾನು ಯಾಕೆ ಬರಲಿ, ನಾನು ಬರಲ್ಲ, ನೀನೇ ಹೋಗು ಅಂತ ಅವಳು ಅಂತಾಳೆ. ಹೇಳಿದ ಮಾತು ಕೇಳು, ಸುಮ್ಮನೆ ನನಗೆ ತಡವರಿಸ್ಬೇಡ ಅಂತ ಹೇಳ್ತಾನೆ. ನಿನ್ನ ಮಾತು ನಾನೇ ಕೇಳೋಣ, ಹೋಗು ಆ ಶ್ರಾವಣಿ ಹತ್ರ ಮಾತಾಡು, ಶ್ರಾವಣಿ ಹತ್ರನೇ ಬೆಳಗ್ಗೆಯಿಂದ ಲಲ್ಲೆ ಹೊಡಿತಿದ್ದಲ್ಲ, ಅವಳ ಜೊತೆಗೆ ಮಾತಾಡ್ಕೊಂಡಿರು ಅಂತ ಹೇಳ್ತಾಳೆ. ಅದಕ್ಕೆ ನೀನು ಈ ಥರ ಎಲ್ಲ ಮಾತಾಡಬೇಡ, ನಾನು ಯಾರ ಜೊತೆ ಮಾತಾಡಿದ್ರೆ ನಿನಗೇನು, ನಿನಗೆ ಚಿನ್ಮಯಿ ಜೊತೆಗೆ ಮದುವೆ ಆಗ್ತೀನಂತ ಹೇಳಿದೀಯಲ್ಲ, ಇನ್ನೇನು ಮತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಸರಿ ಆಯ್ತು ಬಿಡು, ನಾನು ಯಾರ ಜೊತೆ ಮದುವೆ ಆದರೆ ನನ್ನ ಭವಿಷ್ಯದ ತಗೊಂಡು ನಿನಗೇನು ಅಂತೇಳಿ ಅಲ್ಲಿಂದ ಹೊರಡ್ತಾಳೆ. ಅದಕ್ಕೆ ಅವನು ಬೇಜಾರು ಮಾಡ್ಕೊಂಡು ನಿಂತ್ಬಿಡ್ತಾನೆ ಬಜರಂಗಿ.
ಇಲ್ಲಿ ದತ್ತನ ತೋರಿಸ್ತಾ ಇರ್ತಾನೆ. ದತ್ತ ಆ ರೌಡಿನ ಹೊಡಿತಾ ಇರ್ತಾನೆ. ಇಲ್ಲ ಸರ್, ನಂಗೆ ಗೊತ್ತಿಲ್ಲ, ನಾನು ನೋಡಿಲ್ಲ ಅಂತ ಅವನು ಹೇಳಿದಾಗ, ಹೌದಾ, ಗೊತ್ತಿಲ್ವಾ ನಿನಗೆ, ಸರಿ ಆಯಿತು ಅಂತ ಅಂದ್ಬಿಟ್ಟು ಆ ಬಳೆ ತೋರಿಸ್ತಾನೆ. ಇದು ಎಲ್ಲಿಂದ ಬಂತು, ಯಾರ್ದಿದು ಹಾಗಾದರೆ ಅಂತ ಕೇಳ್ತಾನೆ. ಇದು ಬಳೆ ಯಾರ್ದಂತ ಗೊತ್ತಿಲ್ಲ ಸರ್ ನನಗೆ ಅಂತ ಅವನು ಹೇಳ್ತಾನೆ. ನೋಡು, ಸುಮ್ಮನೆ ತುಂಬ ತಾಳ್ಮೆಯಿಂದ ಇದ್ದೀನಿ, ನನ್ನ ಎಲ್ಲರೂ ದತ್ತ ಬಾಯ್ ಅಂತ ಕರೀತಾರೆ. ನಾನು ನನ್ನ ಹೆಂಡ್ತಿನ ಮದುವೆ ಆದಮೇಲೆ ನಾನು ಸ್ವಲ್ಪ ತಾಳ್ಮೆಯಿಂದ ಇದ್ದೀನಿ. ಮುಂಚೆ ಥರ ಏನಾರ ಆಗಿದ್ದರೆ ನಾನು ಇಷ್ಟೊತ್ತಿಗೆ ನೀನು ಇರ್ತಾನೆ ಇರಲಿಲ್ಲ, ಮಟಾಶ್ ಮಾಡಿಬಿಡ್ತಿದ್ದೆ ನಿನಗೆ. ಸುಮ್ಮನೆ ಎಲ್ಲಿದ್ದಾಳೆ ಹೇಳು, ಇಲ್ಲ ಅಂದ್ರೆ ನಾನು ಇಷ್ಟೊತ್ತಿಗೆ ನಿನ್ನ ಗತಿ ಏನು ಮಾಡ್ದನೋ ಗೊತ್ತಿಲ್ಲ ಅಂತ ಹೇಳಿದಾಗ, ಇಲ್ಲ ಸರ್ ನಂಗೆ ಗೊತ್ತಿಲ್ಲ ಅಂತಾನೆ. ಸರಿ, ಮೂರು ಎಣಿಸ್ತೀನಿ, ಮೂರು ಎಣ್ಸೋದ್ರೊಳಗೆ ನೀನು ಹೇಳಿಲ್ಲ ಅಂದರೆ ನಿನ್ನ ಕತೆನೇ ಮುಗಿಸ್ತೀನಿ ಅಂತ ಹೇಳಿ ಮೂರು ಎಣಿಸ್ತಾನೆ. ಆವಾಗ ಅವ್ನು ರೌಡಿ ಹೇಳ್ತಾನೆ, ಸರಿ ಆಯಿತು ಸರ್, ಇಲ್ಲೇ ಒಂದು ಪಾಳ್ವಾದ ಮನೆ ಇದೆ, ಅಲ್ಲಿ ನಿಮ್ಮ ಹೆಂಡ್ತಿನ ಕಿಡ್ನಾಪ್ ಮಾಡಿ ಕೂಡಿ ಹಾಕಿದ್ವಿ ಅಂತ ಹೇಳ್ತಾನೆ. ಅಲ್ಲಿಗೆ ಅದನ್ನು ಕೇಳಿಸ್ಕೊಂಡು ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.